ನನ್ನ ಪ್ರೀತಿಯ ಸ್ನೇಹಿತರೆ ಹಾಗೂ ವಿದ್ಯಾರ್ಥಿ ವೃಂದದವರೇ, ಈವರೆಗೆ ಗಾದೆಗಳಲ್ಲಿ ಪುಟ ಸಂಖ್ಯೆ ಒಂಬತ್ತು ನಾವು ಬರೆದಾಗಿದೆ. ಈಗ ಮುಂದಿನ ಪುಟ ಹತ್ತು. ಇದನ್ನು ಸ್ವಲ್ಪ ನಿಮಗೆ ವಿವರಿಸಿ ಹೇಳುವ ಒಂದು ಇಚ್ಛೆ ಇದೆ. ಸೊ ಇದಕ್ಕಿಂತ ಮೊನ್ನೆ ಕಳೆದ ವಾರ ನಾನು ಹಾಕಿದ್ದು, ಅಂದರೆ ಎಂಟತ್ತು ದಿವಸ ಆಯಿತು. ಅದಕ್ಕೆ ನಿಮ್ಮಿಂದ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಅದು ಎಂಟುನೂರ ಇಪ್ಪತ್ತ ಮೂರು ವೀಕ್ಷಕರು ನೋಡಿದ್ದಾರೆ, ನೋಡಿದ್ದೀರಿ. ಅದಕ್ಕೋಸ್ಕರ ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ನಾನು ನಮ್ ಸಲ್ಲಿಸ್ತಾ ಇದ್ದೇನೆ. ಸೊ ಈಗ ಇದು ಅದೇ ಭಾಗದಲ್ಲಿ ಮುಂದುವರಿದಂಥದ್ದು ಅಡಕ್ ಒಂದು ಅಡಕತ್ತರಿಯಲ್ಲಿ ಗೋಟು ಸಿಕ್ಕಿ ಹಾಕಿಕೊಂಡಂತೆ. ಸೊ ಅಡಕತ್ತರಿ ಎಂಬ ಶಬ್ದ ಇದು ತುಂಬ ಹಳೆಯ ಕಾಲದ್ದು, ಹೆಚ್ಚು ಕಮ್ಮಿ ನಲವತ್ತೈದು ವರ್ಷದ ಹಿಂದೆ ಅಡಕತ್ತರಿ ಅಂತೇಳಿ ಇತ್ತು. ಅದರಲ್ಲಿ ಈ ಅಡಿಕೆ ತಿನ್ನುವವರು ಅಡಿಕೆ, ಇಡೀ ಅಡಿಕೆ ಅಂದರೆ ಸಂಪೂರ್ಣ ಅಡಿಕೆ, ಅದಕ್ಕೆ ಭಾಗ ಮಾಡಿ ಇರುವುದಿಲ್ಲ, ಹಾಗೆ ಹಾಗೆ ಅದನ್ನು ಅಡಿಕೆಯನ್ನು ತೆಗೊಂಡು ಅದನ್ನು ಈ ಅಡಕತ್ತರಿ ಅನ್ನೋದು ಎರಡು ಭಾಗ ಇರ್ತದೆ. ಕೆಳಗೆ ಒಂದು ರಾಡ್ ಟೈಪ್ ಇರ್ತದೆ, ಅದರ ಮೇಲೆ ಅಲ್ಲಿ ಒಂದು ಬ್ಲೇಡ್ ಇರ್ತದೆ. ಸೊ ಆ ಬ್ಲೇಡಿನ ಮಧ್ಯದಲ್ಲಿ ಅಂದರೆ ಒಂದು ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಎರಡು ಅದಕ್ಕೆ ಸಾಧನ ಇದೆ. ಆ ಇನ್ ಮೇಲಿನ ಸಾಧನಕ್ಕೆ ಅಡಕತ್ತರಿ ಅಂದರೆ ಆ ಕತ್ತರಿಯ ಮ ಅಡ ಅಡಿಕೆಯನ್ನು ಕತ್ತರಿಯ ಮಧ್ಯದಲ್ಲಿ ಇಟ್ಟು ಅದನ್ನು ಅರ್ಧ ಭಾಗ ಮಾಡುವುದು ಮೊದಲು. ಆಮೇಲೆ ಅದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಅಡಿಕೆ ತಿನ್ನುವರು ಬದಲು ಹಾಗೆ ಅದನ್ನು ಉಪಯೋಗ ಮಾಡ್ತಾಯಿದ್ದರು. ಇಲ್ಲಿ ಈ ಗಾದೆಯ ತಾತ್ಪರ್ಯ ಅರ್ಥ, ಈ ಈ ಕತ್ತರಿಯಲ್ಲಿ ಸಿಕ್ಕಿ ಹಾಕಿಕೊಂಡರೆ ಏನಾಗ್ತದೆ, ಎಷ್ಟು ಕಷ್ಟಪಡುತ್ತಾರೆ ಅಂದರೆ ಯಾವುದೇ ನಮ್ಮ ಜೀವನದಲ್ಲಿ ನಾವು ಅಡಕತ್ತರಿಯ ಹಾಗೆ ನಾವು ಸಿಕ್ಕಿ ಹಾಕಿಕೊಂಡರೆ ಅದು ನಮಗೆ ತುಂಬ ಕಷ್ಟದಾಯಕವಾಗುತ್ತದೆ. ಅದರಿಂದ ನಾವು ಎಷ್ಟೋ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಅದಕ್ಕೋಸ್ಕರ ಇದು ಒಂದು ಗಾದೆಯನ್ನು ಕೊಟ್ಟಿದ್ದಾರೆ, ಗೋಟಿನಲ್ಲಿ ಸಿಕ್ಕಿಕೊಂಡ ಹಾಗೆ ಅಂತ. ನೆಕ್ಸ್ಟ್ ಇನ್ನೊಂದು, ಸೋತವರು ಕುಗ್ಗಬಾರದು, ಗೆದ್ದವರು ಹಿಗ್ಗಬಾರದು. ನಿಮಗೆಲ್ಲರಿಗೂ ಗೊತ್ತೇ ಇದೆ. ಸೋತವರನ್ನೇ ನಾವು ಸೋತ ಕೂಡಲೇ ನಾವು ನಮಗೆ ನಾವು ಉಪಯೋಗ ಇಲ್ಲ ಅಥವಾ ನಮಗೆ ಏನು ಆಗಿ ಗೊತ್ತಿಲ್ಲ, ಯಾವುದು ನಾವು ಆ ನಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಇಲ್ಲ ಎಂಬ ಭಾವನೆ ನಾವು ಮಾಡಿಕೊಳ್ಬಾರ್ದು. ಏನೋ ಸೋತು ಹೋಗಿದ್ದೇವೆ, ಮುಂದಿನ ಪ್ರಯತ್ನ ಇನ್ನೊಂದು ಸಲ ನಾವು ಪ್ರಯತ್ನ ಮಾಡಿ ಅದನ್ನು ನಾವು ನಮ್ಮ ಕೆಲಸವನ್ನು ನಾವು ಗಿಟ್ಟಿಸಿಕೊಳ್ಳಬೇಕು. ಅದೇ ರೀತಿ ಗೆದ್ದವರು ಹಿಗ್ಗಬಾರದು. ಸೊ ಯಾರು ಗೆಲ್ತಾರೆ, ಗೆದ್ದವರು ಜಾಸ್ತಿ ನಾವು ಹಿಗ್ಗಬಾರದು. ಅಂದರೆ ಹಿಗ್ಗಬಾರ್ದು ಅಂತ ಹೇಳಿದರೆ ಅದರ ಅರ್ಥ ಅಹಂಕಾರ ಪಡಬಾರ್ದು ಅಂತ ಅರ್ಥ. ಮೂರನೇದು ನೆಕ್ಸ್ಟ್, ಗಾಯದ ಮೇಲೆ ಬರೆ ಎಳೆದಂತೆ. ಅಂದರೆ ಯಾರಿಗಾದರೂ ಏನಾದರೂ ನೋವಾಗಿದ್ದರೆ ಅದನ್ನು ನಾವು ಮತ್ತು ಅವರ ಮೇಲೆ ಅವರನ್ನು ನಾವು ಟಾರ್ಚರ್ ಮಾಡೋದು, ಅಂದರೆ ಹರಾಸ್ಮೆಂಟ್ ಮಾಡೋದು, ದಬ್ಬಾಳಿಕೆ ಮಾಡೋದು, ಅದು ಅದರ ಅರ್ಥ, ಗಾಯದ ಮೇಲೆ ಬರೆ ಎಳೆದಂತೆ. ಇನ್ನೊಂದು, ಪುಸ್ತಕದ ಬದನೆಕಾಯಿಯಂತೆ. ಸೊ ಈ ಶಿಕ್ಷಣ ಪದ್ಧತಿಯಲ್ಲಿ ಇದನ್ನು ನಾವು ಉದಾಹರಣೆ ಕೊಡ್ಬೋದು. ಪುಸ್ತಕದ ಬದನೆಕಾಯಿ ಅಂತ ಹೇಳಿದರೆ ಅವನಿಗೆ ಎಷ್ಟು ಗೊತ್ತಿದೆ ಅಷ್ಟೇ ಗೊತ್ತಿರ್ತದೆ. ಒಂದು ಪುಸ್ತಕದಲ್ಲಿದ್ದಂಥ ವಸ್ತು ಮಾತ್ರ, ವಿಷಯ ಮಾತ್ರ ಗೊತ್ತಿರ್ತದೆ. ಅದರ ಆ ಕಡೆ ಈ ಕಡೆ, ಮೇಲೆ ಕೆಳಗೆ, ಅದರ ಬಗ್ಗೆ ಏನು ನಡೀತಾ ಇದೆ, ಅಲ್ಲಲ್ಲಿ ಏನಾಗಿದೆ, ಅದು ಯಾವುದು ಅದು ಬ ಅವರ ಬಗ್ಗೆ ಅವ್ರಿಗೆ ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಒಂದು ಉದಾಹರಣೆ ಅಂತ ಹೇಳೋದಾದರೆ, ಕೆಲವರಿಗೆ ಪೇಪರ್ ಓದಲು ಇಂಟ್ರೆಸ್ಟ್ ಇರೋದಿಲ್ಲ. ನಾನು ನೋಡಿದ್ದೇನೆ, ಕೆಲವರಿಗೆ ಆ ಪೇಪರಲ್ಲಿ ಅದು ಅದೇನು ಓದಲಿಕ್ಕೆ ಬೋರ್ ಆಗ್ತದೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಅವರಿಗೆ ಸಲಹೆ ಮಾಡಿದೆ, ಬೋರ್ ಆಗ್ತದೆ, ನೀವು ಮೊದಲು ಐದು ನಿಮಿಷ ಹತ್ತು ನಿಮಿಷ ಓದಿ, ಆಮೇಲೆ ನಿಧಾನವಾಗಿ ಅದರಲ್ಲಿರುವಂಥ ಮುಖ್ಯ ಮುಖ್ಯ ವಿಷಯಗಳನ್ನು ನೀವು ತಿಳಿದುಕೊಳ್ಳಿ, ತಿಳಿದುಕೊಂಡ್ರೆ ನಿಮಗೆ ಒಳ್ಳೆಯದು ಅಂಥೇಳಿ. ಯಾಕೆಂದರೆ ನಮ್ಮ ಪರಿಸರದಲ್ಲಿ ಏನಾಗ್ತದೆ, ಏನಿದೆ ನಮ್ಮಲ್ಲಿ, ಅದರಿಂದ ಆಗುವಂಥ ಪ್ರಯೋಜನಗಳು ಯಾವುದು, ದುಷ್ಪರಿಣಾಮಗಳು ಯಾವುದು, ಇದೆಲ್ಲ ನಮಗೆ ಗೊತ್ತಾಗ್ತದೆ ಪೇಪರ್ ಓದಿದರೆ. ಸೊ ಕೆಲವರಿಗೆ ಅದರ ಬಗ್ಗೆ ಉಮೆ ಒಂದು ಆಸಕ್ತಿ ಇರೋದಿಲ್ಲ. ಪೇಪರ್ ಓದಿ ಏನು ಮಾಡೋದು ಅಂಥವರಿಗೆ ಹೇಳ್ತಾರೆ ಪುಸ್ತಕದ ಬದನೆಕಾಯಿ. ಬರೀ ಅವರು ಪುಸ್ತಕ ಮಾತ್ರ ನೋಡ್ತಾರೆ, ಬೇರೆ ಯಾವುದನ್ನು ಅವರು ಓದಲಿಕ್ಕೆ ಅಥವಾ ಲೇಖನಗಳನ್ನು ಓದಲಿಕ್ಕೆ ಅಥವಾ ವಾರಪತ್ರಿಕೆಗಳನ್ನು ಓದಲಿಕ್ಕೆ ಅದರಲ್ಲಿ ಎಷ್ಟೋ ಮಾಹಿತಿಗಳು ಬರ್ತಾ ಇರ್ತವೆ. ಸೊ ಅದು ಪುಸ್ತಕ ಓದೋ ಬಿಟ್ಟು ಪುಸ್ತಕ ನಮ್ಮ ಸಮ ನಮ್ಮ ವಿಷಯದಲ್ಲಿ ಅಂದರೆ ನಮ್ಮ ಪಠ್ಯಪುಸ್ತಕದಲ್ಲಿರುವಂಥ ಪುಸ್ತಕವನ್ನು ಬಿಟ್ಟು ನಾವು ಹೊರಗಿನ ಒಂದು ಜ್ಞಾನವನ್ನು ಗಳಿಸಿಕೊಳ್ಬೇಕು ಎಂಬ ಈ ಅರ್ಥವನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ಎಣ್ಣೆ ಪೆಟ್ಟು. ಅದರ ಅರ್ಥ ಅಲ್ಲೇ ಇದೆ. ಜಾಣನಿಗೆ ಯಾವಾಗಲೂ ಮಾತಿನಲ್ಲಿ ಹೇಳಿದರೆ ಅವರಿಗೆ ಗೊತ್ತಾಗ್ತದೆ, ಆದರೆ ದಡ್ಡರಿಗೆ ಅದು ಗೊತ್ತಾಗೋದಿಲ್ಲ. ಅವರಿಗೆ ಹೊಡೆದೇ ಕೆಲವರಿಗೆ ನಾವು ಹೇಳಬೇಕಾಗ್ತದೆ.
ನೆಕ್ಸ್ಟು, ಉಪ್ಪು ತಿಂದವನು ನೀರು ಕುಡಿಯಲೇಬೇಕು. ಇದರರ್ಥ ನಿಮಗೆ ಗೊತ್ತು ಗೊತ್ತೇ ಇದೆ. ಯಾರು ತಪ್ಪು ಮಾಡಿದರು, ಯಾರು ಅನ್ಯಾಯ ಮಾಡಿದರು, ಮೋಸ ಮಾಡಿದರು, ಅದಕ್ಕೆ ಅದರ ಕರ್ಮಫಲ ಅಂತ ಹೇಳ್ತೇವೆ ನಾವು, ಪ್ರತಿಫಲ ಅದು ನಮಗೆ ಸಿಕ್ಕಿಯೇ ಸಿಗ್ತದೆ ಅಂತ ಹೇಳ್ತಾರೆ. ಅಂದರೆ ನಾವು ಮಾಡಬಾರದು ಅಂತ. ಉಪ್ಪು ಕುಡಿದು ಜಾಸ್ತಿ ಉಪ್ಪು ಕುಡಿದ್ರೆ ಏನಾಗಬೇಕು? ನೀರು ನಾವು ಕುಡಿಯಲೇಬೇಕು. ಹಾಗೆ ನೆಕ್ಸ್ಟು, ಏನೇ ಬರಲಿ ಒಗ್ಗಟ್ಟಿರಲಿ. ಯಾವುದೇ ಸಮಸ್ಯೆ ಬರಲಿ, ಯಾವುದಿರಲಿ, ನಮ್ಮಲ್ಲಿ, ನಮ್ಮ ಮನೆಯಲ್ಲಿ ಅಥವಾ ಯಾವುದೇ ಒಂದು ಸಂಸ್ಥೆಯಲ್ಲಿ ನಮಗೆ ಒಗ್ಗಟ್ಟು ಬೇಕು. ಒಗ್ಗಟ್ಟಿದ್ದರೆ ನಮಗೆ ನಾವು ಮುಂದೆ ಅದನ್ನು ನಮಗೆ ಯಾವುದೇ ತೊಂದರೆಗಳು ಅಂದರೆ ಆಕಸ್ಮಿಕವಾಗಿ ಏನಾದರೂ ಕಷ್ಟಗಳು ಬಂದರೆ ನಾವು ಒಟ್ಟಿಗೆ ಹೋಗಿ ನಾಲ್ಕು ಜನ ಹೋಗಿ ಒಟ್ಟಿಗೆ ಮಾತಾಡ್ಬೋದು. ನಮ್ಮಲ್ಲಿ ಆ ಭಾವನೆ ಇಲ್ಲದಿದ್ದರೆ ಒಬ್ಬೊಬ್ಬರಾಗಿ ಅದು ಹೋದರೆ ಅದರಲ್ಲಿ ಸಿಗುವಂಥ ಪರಿಣಾಮ ಯಾವ ರೀತಿ ಅಂತ ಹೇಳಲಿಕ್ಕಾಗೋದಿಲ್ಲ. ಮರಕ್ಕೆ ವಯಸ್ಸಾದಷ್ಟು ಬೆಲೆ ಹೆಚ್ಚು. ಇದರ ಅರ್ಥ, ಮರ ಬೆಳೀತಾ ಹೋದ್ಮೇಲೆ ಅದು ಎಳುತ್ತಿರುವಾಗ ಅದು ಇನ್ನೂ ಬಲ್ತಿಲ್ಲ, ಅದಕ್ಕೆ ಮರಕ್ಕೆ ರೇಟ್ ಕಡಿಮೆ. ಅದು ಸರಿಯಾಗಿ ಬಲ್ತ ಮೇಲೆ ಮರಮಟ್ಟುಗಳನ್ನು ಉಪಯೋಗಿಸ್ತಾರೆ. ಮರಮಟ್ಟು ಅಂತ ಹೇಳಿದರೆ ನಾವು ಮಾಡುವಂಥ ಬೇರೆ ಬೇರೆ ಥರದ ಮರದಿಂದ ಮಾಡುವಂಥ ವಸ್ತುಗಳು, ಅಂದರೆ ಫರ್ನಿಚರ್ಸ್ ಎಲ್ಲ, ಫರ್ನಿಚರ್ ಆಗಲಿ, ಮನೆಗೆ ಕಟ್ಟುವಂಥ ಡೋರ್ಗಳಾಗಲಿ, ಕಿಟಕಿ ಬಾಗಿಲುಗಳಾಗಲಿ, ಯಾವುದೇ ಇರಲಿ ಅದರಿಂದ ಮಾಡುವಂಥದ್ದು. ಸೊ ಅದು ವಯಸ್ಸು ಮರಕ್ಕೆ ಆದ ಹಾಗೆ ಅದರ ಬೆಲೆ ಜಾಸ್ತಿ ಆಗ್ತದೆ. ಇನ್ನೊಂದು, ಗೆದ್ದ ಎತ್ತಿನ ಬಾಲ ಹಿಡಿದಂತೆ. ಇದು ನಿಮಗೆ ಗೊತ್ತೇ ಇದೆ. ಗೆದ್ದ ಎತ್ತಿನ ಬಾಲ ಅಂತ ಹೇಳಿದರೆ ಯಾರು ಗೆಲ್ತಾರೆ ಅವರ ಬಾಲ, ಅವರ ಕಡೆಗೆ ನಾವು ವಾಲ್ತೇವೆ. ಮೊದಲು ಯಾವುದೇ ವಿಷಯ ಇರಲಿ, ಯಾವುದೇ ನಾವು ಪಕ್ಷದಲ್ಲಿ ಇರಲಿ ಅಥವಾ ಯಾವುದೇ ಒಂದು ವಿಷಯದಲ್ಲಿ ನಾವು ತೆಗೆದುಕೊಂಡರೂ ಗೆದ್ದ ಎತ್ತಿನ ಬಾಲ ಅಂತ ಹೇಳಿದರೆ ಯಾರು ಸಹ ಗೆಲ್ತಾರೆ ಅವರ ಕಡೆಗೆ ನಾವು ವಾಲೋದು, ಅವರಿಗೆ ಸಹಾಯ ಮಾಡೋದು. ಮೊದಲು ನಾವು ಬೇಕಾದಷ್ಟು ಮಾತಾಡ್ತೇವೆ, ಅವರು ಹಾಗೆ ಇವರು ಹೀಗೆ ಅಂತೇಳಿ. ಆಮೇಲೆ ಕೊನೆಯಲ್ಲಿ ಏನಾಗ್ತದೆ, ಯಾರು ಗೆಲ್ತಾರೆ ಅವ್ರ ಹಿಂದೆ ನಾವು ಹೋಗ್ತೇವೆ. ಅದು ಇದರ ಅರ್ಥ. ಇನ್ನೊಂದು, ಬಾಯಿಯಲ್ಲಿ ಬೆಣ್ಣೆ ಕೈಯಲ್ಲಿ ದೊಣ್ಣೆ. ಅಂದರೆ ಚೆಂದ ಮಾತಾಡ್ತಾರೆ, ಆದರೆ ಅವರು ಹೊಡಿಲಿಕ್ಕೂ ಹಿಂದೆ ಹೇಸುವುದಿಲ್ಲ. ನೆಕ್ಸ್ಟು, ಹೆತ್ತವರಿಗೆ ಹೆಗ್ಗಣ ಮುದ್ದು. ಅಂದರೆ ಅದರ ಅರ್ಥ, ಯಾರೇ ಆಗಲಿ ಹೆತ್ತಂಥ ಮಕ್ಕಳು ಅವರು ಏನೇ ತಪ್ಪು ಮಾಡಿದರೂ ಅದನ್ನು ಹೆತ್ತವರು ಅವರಿಗೆ ಅದನ್ನು ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರೆ. ಅಂದರೆ ಅದನ್ನು ಸರಿದೂಗುವಂತೆ ಮಾಡಿ ಅವರ ಮನವೊಲಿಸಿ ಅವರಿಗೆ ಸರಿಯಾಗಿ ತಿದ್ದಿ ಹೇಳ್ತಾರೆ. ಅದು ಹೆಗ್ಗಣ, ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ಹೇಳ್ತಾರೆ. ಅದು ಅದು ಇನ್ನೊಂದು ಅರ್ಥದಲ್ಲಿ ಹೆಗ್ಗಣ ಗೊತ್ತಿದ್ದಿಲ್ಲ, ಹೆಗ್ಗಣ ಸಹ ಅಷ್ಟೇ ಅಂತೆ. ಅಥವಾ ಯಾವ ಪ್ರಾಣಿಗಳು ಅಷ್ಟೇ, ತನ್ನ ಮರಿಗಳನ್ನು ಕಂಡರೆ ಅಷ್ಟು ಅಷ್ಟಕ್ಕೆ ತುಂಬ ಮುದ್ದು ಮಾಡ್ತವೆ. ನೀವು ನೋಡ್ತೀರ ನೋಡಿರ್ಬೋದು, ಈ ಬೆಕ್ಕುಗಳು ಅಷ್ಟೇ, ನಾಯಿ ಮರಿಗಳು ಅಷ್ಟೇ, ಅದು ಅದರ ಮರಿಗಳನ್ನು ಅದಕ್ಕೆ ತುಂಬ ಅದು ತಮ್ಮ ಪ್ರೀತಿಯಿಂದ ತೋರಿಸ್ತವೆ. ಅದು ಇದರ ಅರ್ಥ.
ನೆಕ್ಸ್ಟು, ದೇಶ ಸುತ್ತು ಕೋಶ ಓದು. ಸೊ ಕೋಶ ಅಂದರೆ ಅಲ್ಲಿ ನಮ್ಮಲ್ಲಿ ಬರುವಂಥ ವಿವಿಧ ಬೇರೆ ಬೇರೆ ರೀತಿಯ ಕಾದಂಬರಿಗಳು, ದೊಡ್ಡ ದೊಡ್ಡ ಗ್ರಂಥಗಳು. ಅದಕ್ಕೆ ಒಂದು ಉದಾಹರಣೆ, ದೇಶವನ್ನು ಸುತ್ತಬೇಕು ಗೊತ್ತಾಗಬೇಕಾದರೆ ಅದೇ ರೀತಿ ಕೋಶವನ್ನು ನಾವು ಓದಿದರೆ ನಮಗೆ ಜ್ಞಾನ ಸಂಪಾದನೆ ಆಗ್ತದೆ ಅಂತ. ಕಣ್ಣಿದ್ದು ಕುರುಡನಂತೆ. ನೆಕ್ಸ್ಟು, ಕಣ್ಣಿದ್ದು ಕುರುಡ ಅಂತ ಹೇಳಿದರೆ ಅವರಿಗೆ ಅಲ್ಲಿ ಎದುರಿಗಿದ್ದರೂ ಅವರಿಗೆ ಕಾಣೋದಿಲ್ಲ. ಕೆಲವರಿಗೆ ಯಾವುದೇ ಒಂದು ವಸ್ತು ಇರಲಿ ಅಥವಾ ಯಾವುದೇ ಒಂದು ವಿಷಯ ಘಟನೆ ನಡಿ ನಡೆದಿರಲಿ, ಅದು ಅವರಿಗೆ ಅವರು ನೋಡಿದರೂ ನೋಡಿದ್ರು ಅಂತ ಹಾಗೆ ಅವರು ಮಾಡ್ತಾರೆ ಕೆಲವರು. ಅದಕ್ಕೆ ಈ ಗಾದೆ. ನೆಕ್ಸ್ಟು, ಮನೆ ಸಣ್ಣದಿರದಿದ್ದರೂ ಮನಸ್ಸು ದೊಡ್ಡದಿರಲಿ. ಸೊ ಮನೆ ಎಲ್ಲರ ಆದಾಯ ಅಥವಾ ಎಲ್ಲರ ಮನೆಗಳು ಒಂದೇ ರೀತಿ ಇರೋದಿಲ್ಲ. ಸಣ್ಣ ಮನೆಗಳಲ್ಲಿ ಇರ್ತಾರೆ ಕೆಲವರು, ಕೆಲವರು ಒಂದು ಎರಡು ಮೂರು ಎರಡು ಸಣ್ಣ ಸಣ್ಣ ರೂಮಲ್ಲಿ ಇರ್ತಾರೆ. ಆದರೆ ಆ ಸಣ್ಣ ಮನೆ ಇದ್ದರೂ ನಮ್ಮ ಮನಸ್ಸು, ನಮ್ಮ ಉದಾರತೆ ದೊಡ್ಡದಿರಲಿ. ಯಾರಾದರೂ, ಇದರ ಅರ್ಥ ಯಾರಾದರೂ ಆಕಸ್ಮಿಕವಾಗಿ ಮನೆಗೆ ಬಂದರೂ, ಈಗ ಹಾಗೆ ಕರೆಯೋ ಹಾಗೆ ಈಗ ಬರುವುದು ಕಷ್ಟ. ಯಾಕಂದರೆ ಈಗಿನ ಪರಿಸ್ಥಿತಿ ಮೊದಲಿನ ಮುನ್ ಮೊದಲಿನ ಹಾಗೆ ಇಲ್ಲ. ಮೊದಲು ಸಣ್ಣ ಮನೆ ಇದ್ದರೂ ಅವರನ್ನು ನಾವು ಕರೆಯುವಂಥ ಒಂದು ಪರಿಪಾಠವಿತ್ತು. ಆದರೆ ಅದು ಈಗ ಈಗಿನ ಪರಿಸ್ಥಿತಿ ಪೂರ್ತಿ ಬದಲಾಗಿದೆ. ಯಾರು ಯಾವ ರೀತಿಯಲ್ಲಿ ಬರ್ತಾರೆ ಎಂಬುದು ನಮಗೆ ಯಾರಿಗೂ ಗೊತ್ತಾಗೋದಿಲ್ಲ. ಆದ್ದರಿಂದ ಅದು ಈಗ ಅಂತಹ ಒಂದು ದೊಡ್ಡ ವಿಶೇಷತೆ ಬರೋದಿಲ್ಲ. ಆದರೂ ನಮ್ಮ ಮನಸ್ಸು, ಇದರ ಅರ್ಥ ನಮ್ಮ ಮನಸ್ಸು ವಿಶಾಲವಾಗಿರಲಿ, ನಮ್ಮ ಅಂದರೆ ಸಹಕಾರ ಭಾವನೆ ಇರಲಿ, ಅದರ ಅರ್ಥ ಇದು. ನೆಕ್ಸ್ಟು, ಕುದುರೆ ಕಂಡರೆ ಕಾಲು ನೋವು. ಅಂದರೆ ಈ ತಾಯಿ ಕಾಯಿ ಕಂಡರೆ ಮಗುವಿಗೆ, ಚಿಕ್ಕ ಮಗು ಇರುವಾಗ ಮಕ್ಕಳಿಗೆ ಅವರು ತಾಯಿ ಎಲ್ಲಿಯಾದರೂ ಮನೆ ಬಿಟ್ಟು ಹೋಗಿದರೆ ಅಲ್ಲಿ ಇರುವುದನ್ನು ಅವರು ನೋಡ್ತಾರೆ. ಅವಳು ಬ ಅವಳು ಬಂದ ಕೂಡಲೇ ಇವರಿಗೆ ಶುರು ಆಗ್ತದೆ, ತಾಯಿ ಕಂಡರೆ ತಲೆನೋವು ಅಂತೇಳಿ. ಹಾಗೆ ಬಂದ ಕೂಡಲೇ ಅಳ್ಲಿಕ್ಕೆ ಶುರು ಮಾಡ್ತದೆ, ಏನಾದೊಂದು ಅಳ್ಲಿಕ್ಕೆ ಶುರು ಮಾಡೋದಾ ಅಥವಾ ಏನಾದೊಂದು ಚಟ ಮಾಡ್ತದೆ. ಹಾಗೆ ಅದೇ ರೀತಿ ಕುದುರೆ ಕಂಡರೆ ಕಾಲು ನೋವು. ಸೊ ಕುದುರೆಯನ್ನು ಹೇಳಿದರೆ ನಿಜವಾಗಿ ಅದು ಅರ್ಥ ಕುದುರೆ ಕಂಡರೆ ಅಂದರೆ ಅದು ಅದನ್ನು ಸವಾರಿ ಮಾಡುವವರಿಗೆ ಹೇಳೋದು, ಅದು ಆ ಅರ್ಥದಲ್ಲಿ ಬರ್ತದೆ ಇದು. ಹ್ಞೂ ಕಾಲು ನೋವು, ಕುದುರೆಯಲ್ಲಿ ಸವಾರಿ ಮಾಡು ಮಾಡಬೇಕಿತ್ತು, ಮಾಡಬೇಕಾದರೆ ಅದಕ್ಕೆ ಕಾಲು ನೋವು ಬರ್ತದೆ ಅಂತ ಹೇಳ್ತಾರೆ. ಆಗ ಆ ಕುದುರೆ ನೋಡಿದರೆ ಕೆಲವರಿಗೆ ಆ ರೀತಿ ಅನುಭವ ಬರ್ತದೆ, ಅನುಭವ ಆಗ್ತದೆ. ನೆಕ್ಸ್ಟ್, ನಿಷ್ಠಾವಂತರಿಗೆ ಹಳಸಲು ಅನ್ನ, ಮೋಸಗಾರನಿಗೆ ಮೃಷ್ಟಾನ್ನ. ಇದು ನಿಮಗೆ ಗೊತ್ತೇ ಇದೆ. ನಿಜವಾಗಿ ಪ್ರಾಮ ಪ್ರಾಮಾಣಿಕವಾಗಿ ನಿಷ್ಠೆಯಾಗಿ ಕೆಲಸ ಮಾಡಿದರೆ ಅವರಿಗೆ ಈಗಿನ ಕಾಲದಲ್ಲಿ ಒಳ್ಳೆಯತನ ಸಿಗುವುದು ತುಂಬ ಕಷ್ಟ ಕಷ್ಟ ಅಂತ ನಾವು ಹೇಳ್ಬೋದು. ಅನುಭವಗಳು ಬೇಕಾದಷ್ಟಿವೆ. ಸೊ ಮೋಸ ಮಾಡುವವರಿಗೆ ಒಳ್ಳೆಯ ಮೃಷ್ಟಾನ್ನ ಸಿಗ್ತದೆ, ಅನ್ಯಾಯ ಮಾಡಿದವರಿಗೆ ಯಾವ ಶಿಕ್ಷೆಯೂ ಆಗುವುದಿಲ್ಲ. ಒಲೆ ಬದಲಾದರೂ ಉರಿ ಬದಲಾಗುವುದಿಲ್ಲ. ಅದರ ಅರ್ಥ ನಿಮಗೆ ಅಲ್ಲೇ ಗೊತ್ತಾಗ್ತದೆ. ಒಲೆ ಬದಲಾದರೂ, ಒಲೆ ಅಂತ ಹೇಳಿದರೆ ಹಿಂದಿನ ಇದು ಶಬ್ದ ಒಲೆ. ಈಗ ಒಲೆ ಒಲೆ ಎಲ್ಲಿ ಸಹ ಇಲ್ಲ ಈಗ. ಮೊದಲು ಕಟ್ಟಿಗೆಯನ್ನು ಉಪಯೋಗಿಸಿ ಒಲೆ ಅಂತ ಮಾಡ್ತಿದ್ದರು. ಮೂರು ಕಲ್ಲಿಟ್ಟು ಅದರ ಮೇಲೆ ಪಾತ್ರೆ ಇಡೋದು. ಆದರೆ ಅದರ ಉರಿ ಒಂದೇ ಥರ ಇರ್ತದೆ. ನಾವು ಬ ಒಲೆ ಚೇಂಜ್ ಮಾಡಿದರೂ ಆ ಬರುವಂಥ ಜ್ವಾಲೆ, ಉರಿ, ಬೆಂಕಿ ಅದು ಒಂದೇ ಥರ ಇರ್ತ ಬದಲಾಗುವುದಿಲ್ಲ. ಆಮೇಲೆ ನೆಕ್ಸ್ಟು, ಉಗುರು ತೆಗೆಯಲು ಕೊಡಲಿ ತಂದಂತೆ. ಅಂದರೆ ಸಣ್ಣ ಕೆಲಸ ಆಗುವಂಥ ಒಂದು ವಿಷಯ ಕೆಲಸ ಮಾಡುವಂಥದ್ದು ಇದ್ದರೆ ಅದಕ್ಕೆ ನಾವು ದೊಡ್ಡ ದೊಡ್ಡದಾಗಿ ಬೆ ದೊಡ್ಡದನ್ನು ನಾವು ಅದಕ್ಕೆ ಕೈ ಹಾಕ್ತೇವೆ, ಅದು ಹಾಕಬಾರ್ದು ಅಂತ ಅದರ ಅರ್ಥ. ಸಣ್ಣ ಕೆಲಸವನ್ನು ನಾವು ಸಣ್ಣ ಕೈ ಕೈ ಉಗುರಿನಲ್ಲಿ ಮಾಡುವಂಥ ಕೆಲಸವನ್ನು ನಾವು ಕೈಯಲ್ಲಿ ಮಾಡಬೇಕು, ಇದು ಅದರ ಅರ್ಥ. ಕೊಡಲಿ ತಂದಂತೆ ಅಂದರೆ ಕೊಡಲಿ ತರೋದಿಲ್ಲ. ಇದರ ಅರ್ಥ ನಾವು ಸಣ್ಣ ಕೆಲಸವನ್ನು ಮಾಡಿ ಮುಗಿಸಬೇಕಾದ್ರೆ ನಾವು ದೊಡ್ಡ ದೊಡ್ಡ ಬೇಡದ ವಸ್ತುಗಳನ್ನು ತಂದು ನಾವು ಅದನ್ನು ಮಾಡುವುದು ಅಗತ್ಯ ಇಲ್ಲ ಅಂತ ಅರ್ಥ. ಸೊ ಮರವನ್ನು ಹಣ್ಣಿನಿಂದ ಗುರುತಿಸಬಹುದು. ಸೊ ಯಾವ ಮರದಲ್ಲಿ ಯಾವ ಹಣ್ಣು ಇದೆ ನಮಗೆ ಗೊತ್ತಾಗ್ತದೆ. ಸೊ ಅದು ಒಂದು ಗಾದೆಯ ಅರ್ಥ. ಮರವನ್ನು ಹಣ್ಣಿನಿಂದ ಗುರುತಿಸಬಹುದು. ಅದರಲ್ಲಿ ಯಾವ ಹಣ್ಣು ಇದೆ, ಯಾವ ಹಣ್ಣು ಅದರಲ್ಲಿ ಬಿಡ್ತಾ ಇದೆ, ಅದರ ಮೇಲೆ ನಾವು ಆ ಮರವನ್ನು ಗುಣಿಸಿ ಗುರುತಿಸಬಹುದು. ಅಂದರೆ ಮಾವಿನ ಮರನ, ಹಲಸಿನ ಹಣ್ಣು ಮರನ, ಅಥವಾ ಯಾವುದೇ ಆಗಲಿ, ಹಾಗಲಕಾಯಿ ಬಳ್ಳಿ ಆಗಲಿ, ಹೀರೆಕಾಯಿ ಬಳ್ಳಿ ಆಗಲಿ, ಅದನ್ನು ನಾವು ಅದನ್ನು ನಾವು ನೋಡಿ ನಮಗೆ ಗುರುತಿಸಲಿಕ್ಕಾಗ್ತದೆ. ಆಮೇಲೆ ನೆಕ್ಸ್ಟ್, ನಮ್ಮ ತಪ್ಪು ನಮ್ಮ ಬೆನ್ನಿಗೆ ಕಾಣುವುದಿಲ್ಲ. ಇದು ನಿಮಗೆ ಎಲ್ರಿಗೂ ಗೊತ್ತೇ ಇದೆ. ನಾವು ಮಾಡಿದಂಥ ಒಳ್ಳೆಯ ಕೆಲಸ ಇರಲಿ, ಕೆಟ್ಟ ಕೆಲಸ ಇರಲಿ, ಇದು ಕೆಟ್ಟ ಕೆಲಸ ಮಾಡುವವರಿಗೆ ಇದು ಅನ್ವಯಿಸ್ತದೆ. ನಮಗೆ ನಾವು ಮಾಡುವಂಥ ತೊಂದರೆ ಇನ್ನೊಬ್ಬರಿಗೆ ಮಾಡಿದರೆ ನಮಗೆ ಗೊತ್ತಾಗೋದಿಲ್ಲ, ಅದು ನಾವು ಅದನ್ನೇ ಮಾಡ್ತಾ ಹೋಗ್ತೇವೆ. ಸೊ ಅದು ಈ ಇದರ ಅರ್ಥ. ಸೊ ಇಲ್ಲಿಗೆ ಗಾದೆಗಳ ಪುಟಗಳು ಇದರಲ್ಲಿ ಹತ್ತು ಪುಟ ಆಯಿತು. ಅಂದರೆ ಇನ್ನೂರು ಗಾದೆಗಳು ಸಂಪೂರ್ಣ ಆಯಿತು ಇಲ್ಲಿಗೆ. ಇದು ನಿಮಗೆಲ್ಲರಿಗೂ ಧನ್ಯವಾದಗಳು.